टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಮ್ಮ ಸ್ಕೂಲ್ ನಾನೇ ಅಧ್ಯಕ್ಷ ಆಗಿದ್ದಾಗ ಎಲ್ಲರನ್ನೂ ಕನ್ವೈನ್ಸ್ ಮಾಡಿ ರೆಸಲ್ಯೂಷನ್ ಪಾಸ್ ಮಾಡಿ ಬಾಳೆಹಣ್ಣು ಮತ್ತು ಕಡಲೆ ಮಿಠಾಯಿ ಕೊಡುವಂಗೆ ಮಾಡಿದ್ದು.
SDMC ಇಂದ ಮಾಡಿದ್ರು.
SDMC ಕಡೆ ಗ್ರಾಮಸ್ಥರು ಮತ್ತು ಎಲ್ಲ ಸೇರಿ ತೀರ್ಮಾನ ಮಾಡಿ 5 ವರ್ಷದಿಂದ ನಡ್ಕೊ ಬಂದಿತ್ತು.
ಪೋಷಕರೆಲ್ಲ ಸೇರಿಸಿ
ಇಲ್ಲಿ ಒಬ್ಬರು ಶಿಕ್ಷಕರು ವರ್ಗಾವಣೆಯಾಗಿ ಬಂದರು, ಅವರು ಕುಮ್ಮಕ್ಕು ಅವರು ಎತ್ಕಟ್ಟೋದ್ರಿಂದ ಸಮಸ್ಯೆ ಸೃಷ್ಟಿಯಾಯಿತು. ಅವ್ರು ಇವತ್ತು ಡೆಪ್ಟೇಷನ್ ಮೇಲೆ ಹೋಗಿದ್ರು, ಅವ್ರು ಹೋಗೋ ದಿನನೂ ಒಂದು ಕಂಪ್ಲೇಂಟು ರಿಜಿಸ್ಟ್ರೇಷನ್ ಮಾಡ್ಬಿಟ್ಟು ಹೋಗಿದ್ದಾರೆ. ಅವರು ಮೊಟ್ಟೆ ಮೋಸ ಮಾಡ್ತಾ ಇದ್ದಾರೆ ಜನಗಳಿಗೆ ಅಂತ ಕುಮ್ಮಕ್ಕು ಅವರಿಂದನೇ ಸ್ಟಾರ್ಟ್ ಆಗಿರೋ ಸಮಸ್ಯೆ ಇದು. ದಯವಿಟ್ಟು ನಾವು ಮೊಟ್ಟೆ ಕೊಡಬಾರ್ದು ಅಂತ ನಾವು ಗ್ರಾಮಸ್ಥರಾಗಲಿ, ನಾವು ಯಾವುದು ಜಾತಿ ಭೇದ ಯಾರೂ ಮಾಡ್ತಾ ಇಲ್ಲ ಸರ್. ದೇವಸ್ಥಾನಕ್ಕೆ ಒಂದು ಪಾವಿತ್ರ್ಯವಾದ ಇರೋ ಸ್ಥಳ ಇರೋದ್ರಿಂದ ಆ ಪಾವಿತ್ರ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ನಾವು ಬಂದು ಅಧಿಕಾರಿಗಳಿಗೂ ಮನವಿ ಮಾಡ್ಕೊಂಡು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದವ್ರಿಗೂ ಮನವಿ ಮಾಡ್ಕೊಂಡಿದ್ದು, ಇಲ್ಲಿ ಬ್ಯಾಡಿ ನೀವು ನಿಮ್ಮ ಮನೆಗಳಿಗೆ ಅಡುಗೆ ಸಿಬ್ಬಂದಿಗಳವ್ರೆ ಅವ್ರು ಕೊಟ್ಬಿಡ್ತಾರೆ ನಿಮ್ಮ ಮನೆಗೆ ತಗೊಂಡು ಹೋಗಿ ಅಂತ. ಆದರೂ ಅವರೆಲ್ಲ ಒಪ್ಕೊಂಡು ಹೋಗಿದ್ದು. ಪುನಃ ನಮಗೆ ಮೊಟ್ಟೆ ಬೇಯಿಸೋಕೆ ಆರ್ಡ್ರ್ ಕೊಟ್ಟಿದ್ದಾರೆ ನಿನ್ನೆಯಿಂದ. ಅದಕ್ಕೆ ನಾವು ಹೊರಗೆ ಅವರು ಮೊಟ್ಟೆನೇ ಕೊಡ್ತಾರೆ ಅನ್ನೋದಾದರೆ ನಾವು ಸಾಮೂಹಿಕವಾಗಿ 86 ಮಕ್ಕಳು ಇವತ್ತು ಶಾಲೆಗೆ ಹೋಗಿಲ್ಲ. 86 ಮಕ್ಕಳು ಸಾಮೂಹಿಕವಾಗಿ ವರ್ಗಾವಣೆ ಕೋರಿ ಅರ್ಜಿ ಕೊಟ್ಟಿದ್ದೀವಿ. ಅರ್ಜಿ ತಗೊಂಡು ಬೇರೆ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ಸರ್ ನಾವು.
ಈಗ ಮಕ್ಕಳು ಮೊಟ್ಟೆ ಕೊಡೋದಾದ್ರೆ ನಿಮ್ಮ ಮಕ್ಕಳನ್ನ ಇಲ್ಲಿ ಕಳ್ಸಲ್ಲ,
ಹೇಳಿ ಕಳ್ಸಲ್ಲ ಸರ್, ಕಳ್ಸಲ್ಲ ಸರ್.
ಇಲ್ಲಿ ಸಮಸ್ಯೆ ಸಾಲ್ವ್ ಆಗೋರ್ಗು ಕಳ್ಸಲ್ಲ ಮಕ್ಕಳು.
ಸಾಲ್ವಲ್ಲ, ಬೇರೆ ಸ್ಕೂಲ್ಗೆ ಸೇರಿಸ್ಕೊತಾ ಇದೀವಿ ನಾವು ಇವತ್ತು.
ನಮ್ಮ ಎಜುಕೇಶನ್, ನಮ್ಮ ಹುಡುಗರಿಗೆ ಎಜುಕೇಶನ್, ನಮ್ಮ BDO, BO, DDPಗೆ ಎಲ್ಲರಿಗೂ ತರಿಸಿದ್ದು.
ಪರಿಶೀಲನೆ ಮಾಡ್ಕೊ ಹೋದ್ರು, ಆ ಸಮಸ್ಯೆ ಪರಿಹಾರ ಮಾಡಿಲ್ಲ ಯಾರು ಅವರು. ಈಗ ನಮ್ಮ ಯಾರು ಸ್ಪಂದಿಸಿಲ್ಲ. ಪರ್ಯಾಯ ವ್ಯವಸ್ಥೆ ಹೋಗವ್ರೆ.
ನಾಟಕ ಮಾಡ್ತೀವಿ ಅಂದ್ಬಿಟ್ಟು ಈಗ ಬೇಯಿಸುದಿಲ್ಲ ಇಲ್ಲಿ ಅದಕ್ಕೆ.
ಹಾಳು ಮಾಡಲ್ಲ, ನಾವು ಬೇರೆ ಕಡೆ ಸೇರಿಸ್ಲೇಬೇಕು. ವಿನಂತಿ ಇದಿಲ್ವಲ್ಲ, ಸೇರಿಸ್ಲೇಬೇಕು, ಸೇರಿಸ್ತೀವಿ ಅಷ್ಟೇ.
86 ಮಕ್ಳು ಇವತ್ತು ಶಾಲೆಗೆ ಹೋಗಿಲ್ಲ ಸರ್.
ಆದ್ರೆ ಇಲ್ಲಿ ನಮಗ್ ಬೆಲೆ ಇಲ್ದೇ ಇರೋ ಜಾಗದಲ್ಲಿ ನಮ್ಮ ಮಕ್ಳು ಸೇರ್ಸಲ್ಲ ಅಷ್ಟೇ.
ನಮಗೆ ಬೆಲೆ ಇಲ್ಲದ ಸ್ಥಳದಲ್ಲಿ ನಾವು ಸೇರ್ಸಲ್ಲ.
ಈಗ ಅಧಿಕಾರಿಗಳು ಯಾರು ಬಂದಿದ್ರು?